ಹೇ ಮನುಜ, ಅಹಂ ಏಕೆ? ಇಂದು ಮಣ್ಣಿನ ಮೇಲೆ ಇದ್ದರೆ ನಾಳೆ ಮಣ್ಣಿನ ಕೆಳಗೆ. ಸತ್ತ ಮೇಲೆ ಎಲ್ಲ ಜೀವಿಗಳು ದೇವರಿಗೆ ಪ್ರಿಯವಾಗುತ್ತಾರೆ. ಆದರೆ ಬದುಕಿದ್ದಾಗಲೇ ಒಳ್ಳೆಯ ಕರ್ಮಗಳಿಂದ ಭಗವಂತನಿಗೆ ಪ್ರಿಯನಾಗಬೇಕು. ನಾವೆಲ್ಲರೂ ತಿಳಿಯಬೇಕಾದ ಪಾಠವೆಂದರೆ ಮಾನವೀಯತೆಯ ಪಾಠ. ನೀವು ಒಮ್ಮೆ ಹಸಿವೆಯಿಂದ ಇದ್ದು ಇನ್ನೊಬ್ಬರ ಹಸಿವು ಇಂಗಿಸಿಯಾದರೂ ನೋಡಿ. ಹೀಗೆ ಕೆಲವೊಮ್ಮೆ ಮನುಷ್ಯತ್ವವನ್ನು ಮೆರೆದಾದರೂ ನೋಡಿ. ಜೀವನದಲ್ಲಿ ಒಳ್ಳೆಯ ಜನರನ್ನು ಹುಡುಕುವುದಕ್ಕಿಂತ ನೀವೇ ಒಳ್ಳೆಯವರಾಗಿ ನೋಡಿ. ನಿಮ್ಮನ್ನ ನಿಮ್ಮಲ್ಲೇ ಹುಡುಕಿಕೊಂಡರೆ ಬೇರೆಯವರನ್ನು ಹುಡುಕುವ ಅವಶ್ಯಕತೆಯೇ ಇರುವುದಿಲ್ಲ. ದೇವರನ್ನ ಮೇಲೆಲ್ಲೋ ಹುಡುಕಬೇಡಿ, ಕುತ್ತಿಗೆ ಕೆಳಗೆ ಮಾಡಿ ನೋಡಿ, ಅವರು ನಿಮ್ಮ ಹೃದಯದಲ್ಲೇ ಕುಳಿತಿದ್ದಾರೆ. ಸಮಸ್ಯೆಗಳು ಎದುರಾಗಿವೆ ಅಂದರೆ ಗಾಬರಿಯಾಗುವುದರಿಂದ ಏನಾಗುತ್ತದೆ? ಅದರ ಬದಲು ಅದನ್ನು ಎದುರಿಸುವ ಉಪಾಯ ಹುಡುಕು. ಸಾಯುವುದರಿಂದ ಸಿಗುವುದಾದರೂ ಏನು? ನಿನ್ನನ್ನು ನೀನು ಪ್ರಶ್ನಿಸಿಕೊಂಡರೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತದೆ. ಅದೇ ಬೇರೆಯವರನ್ನು ಪ್ರಶ್ನಿಸಿದರೆ ಮತ್ತಷ್ಟು ಹೊಸ ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತವೆ. ನೀರಿಗೆ ಬಿದ್ದ ತಕ್ಷಣ ಸಾವು ಬರುವುದಿಲ್ಲ. ಸಾವು ಬರುವುದು ಈಜಲು ಬಾರದಿದ್ದಕ್ಕೆ ಹೊರತು ನೀರಿಗೆ ಬಿದ್ದದ್ದಕ್ಕಲ್ಲ.
ಹಾಗೆಯೇ
ಜೀವನದಲ್ಲಿ ಬರುವ ಪರಿಸ್ಥಿತಿಗಳು ಎಂದಿಗೂ ಸಮಸ್ಯೆಗಳಾಗಿರುವುದಿಲ್ಲ. ಸಮಸ್ಯೆಗಳಾಗುವುದು ಅವುಗಳನ್ನು ನಿಭಾಯಿಸಲು ನಮಗೆ ಬರದಿದ್ದಾಗ. ಹೀಗೆ ಒಬ್ಬ ಯಾರೋ ಗುರುವನ್ನ ಕೇಳುತ್ತಾನೆ, ಗುರುವೇ, ಹೇಗೆ ಗೊತ್ತಾಗುತ್ತದೆ ಇಲ್ಲಿ ಯಾರು ಯಾರಿಗಿಂತ ಬೆಲೆ ಬಾಳುತ್ತಾರೆ ಎಂದು? ಆಗ ಗುರುಗಳು ಕೂಡ ಬೆಲೆ ಬಾಳುವ ಉತ್ತರವನ್ನೇ ನೀಡುತ್ತಾರೆ. ಯಾರಿಗೆ ಜೀವನ ಹೆಚ್ಚು ಅನುಭವದ ಪಾಠ ಕಲಿಸಿರುತ್ತದೋ ಅವರು ಎಲ್ಲರಿಗಿಂತ ಮೌಲ್ಯವುಳ್ಳವರಾಗಿರುತ್ತಾರೆ ಎಂದು. ಶಬ್ದಗಳು ಮನುಷ್ಯನ ಗುಲಾಮನಾಗಿರುತ್ತವೆ. ಅವುಗಳನ್ನು ನುಡಿಯುವ ಮೊದಲು, ನುಡಿದ ನಂತರ ಮನುಷ್ಯ ತನ್ನದೇ ಶಬ್ದಗಳ ಗುಲಾಮನಾಗಿ ಬಿಡುತ್ತಾನೆ. ಜೀವನದಲ್ಲಿ ನೀನು ಸಫಲತೆಯನ್ನು ಪಡೆದಾಗ ನಿಮ್ಮ ಗೆಳೆಯರಿಗೆ ತಿಳಿಯುತ್ತದೆ ನೀನು ಯಾರೆಂದು. ಅದೇ ನೀನು ಜೀವನದಲ್ಲಿ ಅಸಫಲತೆಯನ್ನು ಹೊಂದಿದರೆ ನಿನಗೆ ತಿಳಿಯುತ್ತದೆ ನಿನ್ನ ಗೆಳೆಯರು ಯಾರೆಂದು. ಯಾವಾಗಲೂ ನಗುತ್ತಿರಿ. ದುಃಖವೆಂದರೇನು? ಜೀವನದಲ್ಲಿನ ಒತ್ತಡ ಯಾರಿಗೆ ಕಡಿಮೆ ಇದೆ? ಕೆಟ್ಟದು ಒಳ್ಳೆಯದು ಕೇವಲ ಒಂದು ಭ್ರಮೆಯಾಗಿದೆ. ಈ ಬದುಕಿನ ಹೆಸರೇ ಕೆಲವೊಮ್ಮೆ ದುಃಖ, ಕೆಲವೊಮ್ಮೆ ಸುಖ. ನಾಲ್ಕು ಜನರಿಗೆ ಇಷ್ಟವಾಗುವ ನೀನು ಉಳಿದ ನಾಲ್ಕು ಜನರಿಗೆ ಇಷ್ಟವಾಗದೇ ಹೋಗಬಹುದು. ಎಂಟು ಜನ ಮೆಚ್ಚಿದರೆ ನಿನ್ನನ್ನು ಇನ್ನೆಂಟು ಜನ ಮೆಚ್ಚದೇ ಹೋಗಬಹುದು. ಯಾರ ಅಭಿಪ್ರಾಯ ಹೇಗೆ ಇರಲಿ, ನೀನು ನಿನ್ನಂತೆಯೇ ಇರು. ನಿನ್ನ ಶ್ರದ್ಧೆ, ಧರ್ಮ, ಕರ್ಮ ನೀನು ಪಾಲಿಸು. ಫಲದ ನಿರೀಕ್ಷೆ ನಿನಗೆ ಬೇಡ. ಅದು ನಿನ್ನ ಕರ್ಮಕ್ಕನುಸಾರವಾಗಿ ಸಿಕ್ಕೇ ಸಿಗುತ್ತದೆ. ಇಲ್ಲಿ ಎಲ್ಲರನ್ನ ಮೆಚ್ಚಿಸಿ ಬದುಕಲು ಸಾಧ್ಯವಿಲ್ಲ. ಅದರ ಪ್ರಯತ್ನ ಎಂದಿಗೂ ವ್ಯರ್ಥ. ಹಾಗಾಗಿ ಅದರ ಬಗ್ಗೆ ಚಿಂತಿಸಬೇಡ. ನಿನಗಿಂತ ಗುಣವಂತರು, ಶ್ರೀಮಂತರು, ಜಾಣರು ಮತ್ತು ನಿನಗಿಂತ ಸುಂದರವಾಗಿರುವ ಅದೆಷ್ಟೋ ಜನ ನಿನಗಿಂತ ಮೊದಲೇ ಈ ಭೂಮಿಯಲ್ಲಿ ಬಾಳಿದ್ದಾರೆ. ಹಾಗೆ ಮತ್ತೆ ಬಂದ ದಾರಿಯಲ್ಲಿ ಮರಳಿ ಕೂಡ ಹೋಗಿದ್ದಾರೆ. ಹಾಗಾಗಿ ಗರ್ವ ಎಂದಿಗೂ ಪಡಬೇಡ. ಇದ್ದಷ್ಟು ದಿನ ಒಳ್ಳೆಯ ವ್ಯಕ್ತಿಯಾಗಿ ನಿನ್ನಿಂದ ಆದಷ್ಟು ಒಳ್ಳೆಯ ಕರ್ಮವನ್ನು ಮಾಡಿ, ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು ಎಲ್ಲವನ್ನ ತಾಳ್ಮೆಯಿಂದ, ಕಷ್ಟವೇ ಇರಲಿ ಸುಖವೇ ಬರಲಿ, ಎಲ್ಲವನ್ನ ಸಮಾನವಾಗಿ ಸ್ವೀಕರಿಸುತ್ತಾ ಮುಂದಕ್ಕೆ ಸಾಗು. ಕುದಿಯುವ ನೀರಿನಲ್ಲಿ ನಿನ್ನ ಮುಖದ ಪ್ರತಿಬಿಂಬ ಹೇಗೆ ಕಾಣುವುದಿಲ್ಲವೋ ಅದೇ ತರಹ ನಿನ್ನ ಕುದಿಯುತ್ತಿರುವ ಮತ್ಸರದ ಮನಸ್ಸಿಗೆ ಮುಂದಿನ ಉತ್ತಮ ಭವಿಷ್ಯ ಕಾಣುವುದಿಲ್ಲ.
ಅದೇ ನೀನು ಆತ್ಮವಿಶ್ವಾಸದಿಂದ ಶಾಂತವಾದ ಮನಸ್ಸಿನಿಂದ ಆಲೋಚಿಸಿದರೆ ನಿನ್ನೆದುರೇ ಇರುವ ದಾರಿ, ಅವಕಾಶ ನಿನಗೆ ಕಾಣಿಸುತ್ತದೆ. ದುಃಖ ಮತ್ತು ಸುಖವೆನ್ನುವುದು ಪ್ರಕೃತಿಯ ಚೇತರಿಕೆಯಾಗಿದೆ. ಹೇ ಪ್ರಭು, ನಿನ್ನಲ್ಲಿ ಒಂದೇ ಪ್ರಾರ್ಥನೆಯಾಗಿದೆ. ದುಃಖ ಬಂದರೆ ದೃಢವಾದ ಆತ್ಮವಿಶ್ವಾಸದ ಶಕ್ತಿ ನೀಡು. ಹಾಗೆ ಸುಖ ಬಂದಾಗ ವಿನಯ ನಮ್ರತೆ ಕೊಡು. ಗಿಡದಿಂದ ಹೂ ಕಿತ್ತರೆ ಮತ್ತೆ ಅಂಟಿಸಲಾಗುವುದಿಲ್ಲ. ಅದೇ ತರಹ ಗಟ್ಟಿಯಾಗಿದ್ದರೆ ಮತ್ತೆ ಅದರಲ್ಲಿ ಹೊಸ ಹೂಗಳು ಬಿಟ್ಟೇ ಬಿಡುತ್ತವೆ. ಅದೇ ತರಹ ಜೀವನದಲ್ಲಿ ಕಳೆದು ಹೋದ ಕ್ಷಣಗಳನ್ನು ಮರಳಿ ತರಲಾಗುವುದಿಲ್ಲ. ಆದರೆ ಮುಂದೆ ಬರುವ ಕ್ಷಣಗಳನ್ನು ಸುಂದರವಾಗಿಸಬಹುದು. ವಿಪತ್ತು ಎನ್ನುವುದು ಹೇಗೆ ಇದ್ದರೂ ಕಷ್ಟದಾಯಕವಾಗೇ ಇರುತ್ತದೆ. ಆದರೆ ಇಂದು ನೀವು ಬೇರೆಯವರ ವಿಪತ್ತಿನ ಸಂದರ್ಭದಲ್ಲಿ ನಿಸ್ವಾರ್ಥ ಭಾವದಿಂದ ಸಹಾಯ ಮಾಡಿದರೆ ಖಂಡಿತ ನಿಶ್ಚಯವಾಗಿ ನಿನಗೆ ಸಹಾಯ ಮಾಡಲು ಒಬ್ಬರಲ್ಲ ಒಬ್ಬರು ಬಂದೇ ಬರುತ್ತಾರೆ. ಇದೇ ಸೃಷ್ಟಿಯ ಅಚಲವಾದ ನಿಯಮವಾಗಿದೆ. ಈಶ್ವರ, ನನಗೆ ಅಧಿಕವಾದದ್ದನ್ನು ಪಡೆಯಲಿಕ್ಕಲ್ಲ, ಅಧಿಕವಾಗಿ ಕೊಡುವುದಕ್ಕಾಗಿ ಯೋಗ್ಯನಾಗಿಸು. ಕರ್ಮದ ಲೆಕ್ಕಕ್ಕಾಗಿ ಭಗವಂತ ಯಾವ ಪುಸ್ತಕವನ್ನೂ ಇಟ್ಟಿಲ್ಲ. ಆದರೂ ಇಡೀ ಸೃಷ್ಟಿಯ ಲೆಕ್ಕ ಅವನಿಟ್ಟಿರುತ್ತಾನೆ. ಗೀತೆಯಲ್ಲಿ ಬರೆದಿದೆ, ಪರಿವರ್ತನೆ ಜಗದ ನಿಯಮ. ಯಾವುದನ್ನು ನಾವು ಮೃತ್ಯುವೆಂದುಕೊಳ್ಳುತ್ತೇವೋ ಅದೇ ಜೀವನವಾಗಿದೆ. ಒಂದೇ ಕ್ಷಣದಲ್ಲಿ ನೀವು ಸಂಪತ್ತಿನ ಒಡೆಯರೂ ಆಗಬಹುದು, ಮರುಕ್ಷಣವೇ ಅದನ್ನೆಲ್ಲ ಕಳೆದುಕೊಂಡು ದರಿದ್ರರೂ ಆಗಬಹುದು. ನನ್ನದು ನಿನ್ನದು, ದೊಡ್ಡದು ಸಣ್ಣದು, ಒಳ್ಳೆಯದು ಕೆಟ್ಟದು, ನನ್ನವರು ಬೇರೆಯವರು ಎಲ್ಲವೂ ಬಿಟ್ಟು ಬಿಡು, ಬಿಟ್ಟು ಬಿಡು. ಎಲ್ಲರೂ ನಿನ್ನವರೇ, ನೀನೂ ಕೂಡ. ಜೀವನದಲ್ಲಿ ಮುಂದೆ ಇರುವ ಅಹಂ ಹಾಗೆ ಹಿಂದೆ ಉಳಿದಿರುವ ವಿಷಾದವನ್ನೆಂದೂ ಇಟ್ಟುಕೊಳ್ಳಬಾರದು. ಏಕೆಂದರೆ ಸೈನ್ಯದಲ್ಲಿ ಸಾಲಿಗೆ ನಿಂತಿರುವ ಸೈನಿಕರಿಗೆ ಸೇನಾಧಿಪತಿಯಾದವನು ಹಿಂದೆ ತಿರುಗುವ ಆದೇಶ ಎಂದಿಗಾದರೂ ನೀಡಬಹುದು. ಮುಂದೆ ಇದ್ದವರು ಹಿಂದೆ, ಹಿಂದೆ ಇದ್ದವರು ಮುಂದೆಯಾಗುತ್ತಾರೆ. ಇದೇ ರೀತಿ ಭಗವಂತ ಯಾವಾಗಲಾದರೂ ಹಿಂದೆ ತಿರುಗುವ ಆದೇಶ ಕೊಡಬಹುದು, ಯಾರಿಗೂ ತಿಳಿದಿರುವುದಿಲ್ಲ. ಮನುಷ್ಯ ಮನೆ ಬದಲಿಸುತ್ತಾನೆ, ಊರನ್ನೂ ಬದಲಿಸುತ್ತಾನೆ, ಸಂಬಂಧಗಳನ್ನು ಸಹ ಬದಲಿಸುತ್ತಾನೆ, ಸ್ನೇಹಿತರನ್ನು ಕೂಡ ಬದಲಿಸುತ್ತಾನೆ, ಅವನು ಧರಿಸುವ ಒಡವೆ ವಸ್ತ್ರಗಳನ್ನೂ ಸಹ ಬದಲಿಸುತ್ತಾನೆ. ಆದರೂ ಕೂಡ ಅವನು ಒತ್ತಡದಲ್ಲೇ ನಿರಾಶನಾಗೇ ಇರುತ್ತಾನೆ. ಏಕೆಂದರೆ ಅವನು ಅವನನ್ನೆಂದಿಗೂ ಬದಲಿಸುವುದಿಲ್ಲ. ಜೀವನವಿಡೀ ನಾವು ಇದೇ ತಪ್ಪುಗಳನ್ನು ಮಾಡುತ್ತೇವೆ. ಧೂಳು ನಮ್ಮ ಮೇಲಿರುತ್ತದೆ, ಆದರೆ ಎದುರಿಗೆ ಇರುವ ಕನ್ನಡಿಯನ್ನ ಒರೆಸುತ್ತಲೇ ಇರುತ್ತೇವೆ. ಒಂದು ಬಾಗಿಲು ಮುಚ್ಚಿದರೆ ಈ ಸೃಷ್ಟಿ ನಮಗಾಗಿ ಇನ್ನೊಂದು ಬಾಗಿಲು ತನ್ನಿಂದ ತಾನೇ ತೆರೆಯುತ್ತದೆ. ಆದರೆ ನಾವು ಮುಚ್ಚಿದ ಬಾಗಿಲನ್ನೇ ವಿಷಾದ ಭಾವ ಹಾಗೂ ನಿರಾಸೆಯಿಂದಲೇ ನೋಡುತ್ತಿರುತ್ತೇವೆ ಹೊರತು ನಮಗಾಗಿ ತೆರೆದಿರುವ ಇನ್ನೊಂದು ಬಾಗಿಲು ನಮಗೆ ಕಾಣಿಸುವುದೇ ಇಲ್ಲ. ದಿನವೂ ಮಂದಿರಕ್ಕೆ ಹೋಗುವುದು ಉತ್ತಮವೇ, ಜಪ ಮಾಡುವುದು, ಧ್ಯಾನ ಮಾಡುವುದು ಕೂಡ ಉತ್ತಮವೇ, ಪಾರಾಯಣ ನಾಮಸ್ಮರಣೆ ಕೂಡ ಉತ್ತಮವೇ. ಏಕಾಂತದಲ್ಲಿ ಒಮ್ಮೆ ಕುಳಿತು ನಿನ್ನೊಳಗೆ ನೀನು ಇಣುಕಿ ನೋಡಿದಾಗ ಇಷ್ಟೆಲ್ಲ ಮಾಡಿದ ಮೇಲೂ ನಿನ್ನಲ್ಲಿ ಏನಾದರೂ ಪರಿವರ್ತನೆಯಾಗಿದೆಯಾ ಅಂತ ಆಗ ನಿನಗೆ ನೀನು ಈ ಜೀವನ ಬದುಕುವ ರೀತಿ ನೀತಿ ಅರ್ಥವಾಗುತ್ತದೆ.